Ni mayeyolago ninnolu mayeyo, ni mayeyolago ninnolu mayeyo, ni dehadolago ninnolu dehavo hariye, ni mayeyolago ninnolu mayeyo, ni mayeyolago ninnolu mayeyo, ni dehadolago ninnolu dehavo hariye, ni mayeyolago ninnolu mayeyo. Bayalolage alayavo alayadi bayalo, bayalolage alayavo alayadi bayalo, bayalu alayaveradu nayanadolago, bayalu alayaveradu nayanadolago, nayana buddhiya olago buddhi nayanada olago, nayana buddhiya olago buddhi nayanada olago, nayana buddhigaleradu ninnolago hariye, ni mayeyolago ninnolu mayeyo, ni dehadolago ninnolu dehavo hariye, ni mayeyolago ninnolu mayeyo. Kusumadali gandhavo gandhadali kusumavo, kusumadali gandhavo gandhadali kusumavo, ಆ ಕುಸುಮದಲಿ ಗಂಧವೋ ಗಂಧದಲಿ ಕುಸುಮವೋ, ಕುಸುಮ ಗಂಧಗಳೆರಡು ಆಘ್ರಾಣದೊಳಗೋ, ಅಸಮಭವ ಕಾಗಿನೆಲೆ ಆದಿಕೇಶವರಾಯ, ಆದಿಕೇಶವರಾಯ.
ಅಸಮಭವ ಕಾಗಿನೆಲೆ ಆದಿಕೇಶವರಾಯ ಉಸುರಲೆನ್ನಳವಲ್ಲ ಎಲ್ಲ ನಿನ್ನೊಳಗೋ ಹರಿ ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ನೀ ದೇಹದೊಳಗೋ ನಿನ್ನೊಳು ದೇಹವೋ ಹರಿಯೇ ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಧನ್ಯವಾದಗಳು.
ಹಾಡಿನ ಮೂಲಕ ನಮಗೆ ಕೀರ್ತನೆಯ ಮೂಲಕ ಸರಳವಾದ ಒಂದು ಭಾಷೆನಲ್ಲಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಸಾಕು. ಭಗವದ್ಗೀತೆಯಲ್ಲಿ ಏನಿದೆ, ಭಾಗವತದಲ್ಲಿ ಏನಿದೆ, ಇವೆಲ್ಲನೂ ಈ ಎಲ್ಲ ಜ್ಞಾನನೂ ಈ ಒಂದು ಹಾಡಿನ ಮೂಲಕನೇ ನಮಗೆ ಸಿಗುತ್ತೆ. ಇದನ್ನ ನಮಗೆ ಕನ್ನಡದಲ್ಲೇ ಬರೆದು ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ತಿಳ್ಕೊಂಡ್ರೆ ಸಾಕು, ನಮ್ಮ ಜೀವನನೇ ಸಾರ್ಥಕ ಆಗುತ್ತೆ. ಸೊ ಈ ಒಂದು ಕೀರ್ತನೆಯಲ್ಲಿ ಯಾವ ರೀತಿ ಭಗವಂತನ ಒಂದು ವಿಭೂತಿಗಳಿದೆ, ಭಗವಂತನ ಒಂದು ಐಶ್ವರ್ಯಗಳಿದೆ, ಅವನು ಯಾವ ರೀತಿ ಈ ಒಂದು ಸಮಸ್ತ ಲೋಕದ ಒಡೆಯ, ಆ ಒಡೆಯನ ಜನ್ಮಾಷ್ಟಮಿಯನ್ನ ಈ ದಿನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದೆಲ್ಲ ಅವನ ಒಳಗೆ ಇದೆ. ಅವನು ಸೃಷ್ಟಿ ಮಾಡಿದ್ದಂತ ಈ ಒಂದು ಪ್ರಪಂಚದಲ್ಲಿ ನಾವಿದ್ದೀವಿ, ಅವನು ನಮ್ಮ ಒಳಗಡೆನೂ ಇದ್ದಾನೆ. ಸೊ ಇದನ್ನ ಅತ್ಯಂತ ಸುಂದರವಾಗಿ ಕನಕದಾಸರು ಈ ಒಂದು ಕೀರ್ತನೆ ಮೂಲಕ ನಮಗೆ ಹೇಳ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಹಾಡಿದ್ರಿ, ತುಂಬಾ ಧನ್ಯವಾದಗಳು. ಹರೇ ಕೃಷ್ಣ.